ನನ್ನ ಕವನದ ಶೀರ್ಷಿಕೆ ವರಾನ್ವೇಷಣೆ. ಗಂಡು ಹುಡುಕಿ ಸಾಕಾಗೈತಿ, ಎಲ್ಲೂ ಗಂಡು ಸಿಗದಾಗೈತಿ. ನಿಮಗೆಲ್ಲಾದರೂ ಪತ್ತ ಇದ್ರ ತಿಳಿಸ್ಬೇಕ್ರಿ, ನೀವು ತಿಳಿಸ್ಬೇಕ್ರಿ. ನಿಮಗೆಲ್ಲಾದರೂ ಪತ್ತ ಇದ್ರ ತಿಳಿಸ್ಬೇಕ್ರಿ, ನೀವು ತಿಳಿಸ್ಬೇಕ್ರಿ. ನನ್ನ ಮಗಳು ಕುಂಟೇನಲ್ಲ, ನನ್ನ ಮಗಳು ಕುಂಟೇನಲ್ಲ, ಒಂದು ಕಾಲು ಇಲ್ಲ ಇಲ್ಲ. ಕುಡ್ಡಿ ಅಂತೂ ಅಲ್ಲ ಅಲ್ಲ, ಕುಡ್ಡಿ ಅಂತೂ ಅಲ್ಲ ಅಲ್ಲ, ಚಸ್ಮಾ ಇಲ್ದ ಕಾಣಿಸುವುದಿಲ್ಲ. ಮೂಗ ಐತಿ ಬಾಳ ಗಿಡ್ಡ, ಮೂಗ ಐತಿ ಬಾಳ ಗಿಡ್ಡ, ಒಳಗಿನ ವಸ್ತು ದೊಡ್ಡ ಗುಡ್ಡ ಗುಡ್ಡ. ತಿನ್ನುವುದು ತಿಂತಾಳ ಇಪ್ಪತ್ತ ಪೂರಿ, ತಿನ್ನುವುದು ತಿಂತಾಳ ಇಪ್ಪತ್ತ ಪೂರಿ, ಉಟ್ಕೊಳಕ ಬರುದಿಲ್ಲ ಒಟ್ಟ ಒಟ್ಟ ಸೀರಿ, ಒಟ್ಟ ಒಟ್ಟ ಸೀರಿ. ವಜನಕ್ಕಂತೂ ಭಾಳ ಕಮ್ಮಿ, ವಜನಕ್ಕಂತೂ ಭಾಳ ಕಮ್ಮಿ, ಎರಡು ಕ್ವಿಂಟಲ್ ಇನ್ನೂ ಕಮ್ಮಿ, ಎರಡು ಕ್ವಿಂಟಲ್ ಇನ್ನೂ ಕಮ್ಮಿ. ವಯಸ್ಸು ಕೇಳ್ರಿ ಸ್ವಲ್ಪ ಜಾಸ್ತಿ, ವಯಸ್ಸು ಕೇಳ್ರಿ ಸ್ವಲ್ಪ ಜಾಸ್ತಿ, ಅರವತ್ತಕ್ಕ ಐದು ವರ್ಷ ಕಮ್ಮಿ, ಅರವತ್ತಕ್ಕ ಐದು ವರ್ಷ ಕಮ್ಮಿ. ಕೊಡ್ತನ ವರದಕ್ಷಿಣೆ ಬೇಕಾದ್ ಕೇಳ್ರಿ, ರೊಕ್ಕ ಬಂಗಾರ ಆಸ್ತಿ ಬಿಟ್ರಿ. ಕೊಡ್ತನ ವರದಕ್ಷಿಣೆ ಬೇಕಾದ್ ಕೇಳ್ರಿ, ರೊಕ್ಕ ಬಂಗಾರ ಆಸ್ತಿ ಬಿಟ್ರಿ. ಚಲೋ ಗಂಡ ಸಿಕ್ರ ಸಾಕು, ಹೆಚ್ಚಿಗೆ ಆಸೆ ಇನ್ಯಾಕ್ ಬೇಕು. ಚಲೋ ಗಂಡ ಸಿಕ್ರ ಸಾಕು, ಹೆಚ್ಚಿಗೆ ಆಸೆ ಇನ್ಯಾಕ್ ಬೇಕು. ಧನ್ಯವಾದಗಳು.